ಯಾದಗಿರಿ ಜಿಲ್ಲೆ ಸುರಪುರ ನಗರದ ಸುರಪುರ ಇತಿಹಾಸ ಸಂಶೋಧನಾ ಕೇಂದ್ರ ಭಿ ಗುಡಿ ಹಾಗೂ ಓಕಳಿ ಪ್ರಕಾಶನ ಸುರಪುರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿರುವ ಸಾವಿರದ ಎಂಟುನೂರ ಐವತ್ತೇಳರ ಸುರಪುರ ವಿಜಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ನಗರದ ಕರಡಿ ಮಹಲ್ ಹೊಸ ಅರಮನೆಯಲ್ಲಿ ಡಾಕ್ಟರ್ ರಾಜಾ ಕೃಷ್ಣಪ್ಪ ನಾಯಕ್ ಬಲವಂತ ಬಹರಿ ಬಹದ್ದೂರ್ ಸುರಪುರ ಸಂಸ್ಥಾನ ಯುವರಾಜರು ಕ್ರಾಂತಿವೀರ ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಿ ಗೌರವ ಸಮರ್ಪಕ ನಮನ ಅರ್ಪಿಸಿದ್ರು. ನಂತರ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮ ನೆರವೇರಿಸಿದ್ರು. ಹಲವು ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಉದ್ಘಾಟಕರಾಗಿ ಆಗಮಿಸಿರುವ ಡಾಕ್ಟರ್ ಚಲುವರಾಜು, ಪ್ರಖ್ಯಾತ ಸಾಂಸ್ಕೃತಿಕ ಚಿಂತಕರು, ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಇವರು ಮಾತನಾಡಿದರು. ಸಾಂಸ್ಕೃತಿಕ ಪ್ರಾಧ್ಯಾಪಕರು ಲಕ್ಷ್ಮೀಕಾಂತ್ ವಿ ಮೋಹರೀರ್ ವಿಶೇಷ ಉಪನ್ಯಾಸ ನೀಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಡಾಕ್ಟರ್ ರಾಜ ವೆಂಕಟಪ್ಪ ನಾಯಕ್, ತಾಲೂಕು ವೈದ್ಯಾಧಿಕಾರಿಗಳು ಸುರಪುರ, ಶ್ರೀ ಭಾಸ್ಕರ್ ರಾವ್ ಮೂಡಬೂಳ ಇತಿಹಾಸಕಾರರು, ಪಿಎಸ್ಐ ಶ್ರೀ ಕೃಷ್ಣ ಸುಬೇದಾರ್ ನಿರ್ಣಯ ಮಂಡಿಸಿದರು. ಸಾವಿರದ ಎಂಟುನೂರ ಐವತ್ತೇಳರ ಸುರಪುರ ವಿಜಯೋತ್ಸವವನ್ನ ಸರ್ಕಾರವು ಹಂಪಿ ಉತ್ಸವದ ಮಾದರಿಯಲ್ಲಿ ಆಚರಿಸಬೇಕು. ರಾಜ ಲಕ್ಷ್ಮೀನಾರಾಯಣ್ ನಾಯಕ ಯುವರಾಜರು ಸುರಪುರ ಸಂಸ್ಥಾನ, ಹಾಸ್ಯ ಕಲಾವಿದರಾದ ಬಸವರಾಜ್ ಮಹಮನಿಯವರು ಹಾಗೂ ಶ್ರೀ ರಾಜಗೋಪಾಲ್ ಎಂ ವಿಭೂತಿ ಉಪನ್ಯಾಸಕರು, ಸ್ವಾಗತ ಕೋರಿದವರು ಶ್ರೀ ರಾಜ್ಕುಮಾರ್ ಎಸ್ ದೊರೆ, ಮರಿಯಪ್ಪ ನಾಯಕ್, ಮಹಂತೇಶ್ ಗುಂಡಿ, ಪರಶುರಾಮ್ ನಾಯಕ್, ಶ್ರೀ ರಮೇಶ್ ಕುಲಕರ್ಣಿ. ಈ ಸಂದರ್ಭದಲ್ಲಿ ಹಲವಾರು ಗಣ್ಯ ಮಹನೀಯರು ಉಪಸ್ಥಿತರಿದ್ದರು. ವರದಿ ಉಸ್ಮಾನ್ ಚಿತ್ತಾಪುರ, ಹಂಸ ಟಿವಿ.